ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ಕಲಾವಿದರು Rajanand ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಉಚಿತವಾಗಿ ಚಂದಾದಾರರಾಗಿ. ನಮ್ಮ ಎಲ್ಲ ಸಂಚಿಕೆಗಳು ನೀವು ಬೆಲ್ ಐಕಾನನ್ನು ಒತ್ತಿದ್ರೆ ನಿಮ್ಮ ಮೊಬೈಲಿಗೆ ಬರುತ್ತೆ. ಸಂಚಿಕೆಗಳನ್ನು ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಳಿಸಿ. ಜೊತೆಗೆ ಅಪರೂಪದ ಇಂಥ ಸಂಚಿಕೆಗಳನ್ನು ಮಾಡೋದಕ್ಕೆ ನೀವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಬಹುದು ಅಂತ ಹೇಳಿ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. Rajanand ಅವರ ಹೆಸರನ್ನು ಕೇಳಿದ್ರೆ ಅನೇಕ ಚಿತ್ರಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಚಕ್ರತೀರ್ಥ, ಧನಪಿಶಾಚಿ, ಎರಡು ಕನಸು, ರಂಗನಾಯಕಿ, ಹೀಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪೋಷಕ ಕಲಾವಿದರಾಗಿ ಸುಮಾರು ಮುನ್ನೂರು ಚಿತ್ರಗಳಲ್ಲಿ ಅಭಿನಯಿಸಿರುವ Rajanand ಅವರ ಸಿನಿ ಪಯಣ ಬಹಳ ಅಪರೂಪದ ಘಟನೆಗಳಿಂದ ಕೂಡಿದೆ. ಡಿಸೆಂಬರ್ ಎರಡನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿ ಅರಸೀಕೆರೆ ತಾಲೂಕಿನ ಹಾರ್ನಹಳ್ಳಿಯಲ್ಲಿ ಅವರ ಜನನವಾಗುತ್ತೆ. ತಂದೆ ತಾಯಿಗಳು ಅವರ ಬಾಲ್ಯದಲ್ಲೇ ಮರಣ ಹೊಂದಿದ್ದರಿಂದಾಗಿ ಸೋದರತ್ತೆ ಅವರನ್ನು ಸಾಕ್ತಾರೆ. ಮುಂದೆ ಆಕೆ ಕೂಡ ಮರಣ ಹೊಂದಿದ ಮೇಲೆ ಮನೆಯವರ ಅನಾದರದಿಂದ ಬೇಸತ್ತು ಅವರು ಮನೆಯನ್ನು ಬಿಟ್ಟು ಹೋಗ್ತಾರೆ. ಬಾಲ್ಯದಲ್ಲೇ ಹುಟ್ಟೂರಿನಲ್ಲಿ ನಾಟಕದಲ್ಲಿ ಅಭಿನಯಿಸಿದಂಥ ಅನುಭವ ಇದ್ದಿದ್ದರಿಂದಾಗಿ Rajanand ಅವರು ಮನೆ ಬಿಟ್ಟು ಹೊರಟ ಮೇಲೆ ಅನೇಕ ಅಲೆಮಾರಿ ನಾಟಕ ಕಂಪನಿಗಳ ಜೊತೆಯಲ್ಲಿ ತಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅನೇಕ ನಾಟಕ ಕಂಪನಿಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಕೆಲಸ ಅಂದರೆ ಅಲ್ಲಿ ಬಿಟ್ಟಿ ಚಾಕರಿ ಮಾಡಿಸ್ಕೋತಾ ಇದ್ದರೆ ಹೊರತು ಅವರಿಗೆ ಉತ್ತಮವಾದ ಪಾತ್ರಗಳೇನೂ ಆರಂಭದಲ್ಲಿ ಸಿಗ್ತಾ ಇರಲಿಲ್ಲ. ಅಷ್ಟರಲ್ಲಿ ಯೌವನಕ್ಕೆ ಬಂದಿದ್ದಂಥ Rajanand ಅವರಿಗೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಸಿಗುತ್ತೆ. ಹುಬ್ಬಳ್ಳಿಯಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಕೆಲಸವನ್ನು ಮಾಡ್ತಾರೆ. ಅದಾದ ಮೇಲೆ ಅರಸೀಕೆರೆಗೆ ವರ್ಗ ಆಗುತ್ತೆ. ಮತ್ತೆ ಹುಟ್ಟೂರಿಗೆ ಬಂದಾಗ ಅವರಿಗೆ ನಾಟಕದ ಆಸೆ ಗರಿಗೆದರುತ್ತೆ. ಅದೇ ಸಂದರ್ಭದಲ್ಲಿ ಗುಬ್ಬಿ ವೀರಣ್ಣನವರು ಕರೆದು ತಮ್ಮ ಕಂಪನಿಯಲ್ಲಿ ಕೆಲಸವನ್ನು ಕೊಡ್ತಾರೆ. ಗುಬ್ಬಿ ವೀರಣ್ಣನವರಂಥ ದೊಡ್ಡ ಕಲಾವಿದರು ಕರೆದು ಅಂಥ ಒಂದು ಕಂಪನಿಯಲ್ಲಿ ಕೆಲಸವನ್ನು ಕೊಟ್ಟಾಗ ನಾಟಕದಲ್ಲಿಯೇ ನನ್ನ ಬಾಳನ್ನು ಕಟ್ಕೋಬಹುದು ಅನ್ನುವ ಒಂದು ನಂಬಿಕೆಯಿಂದಾಗಿ Rajanand ಅವರು ರೈಲ್ವೆ ಇಲಾಖೆಯ ಕೆಲಸವನ್ನು ಬಿಟ್ಟು ತಮ್ಮನ್ನು ತಾವು ನಾಟಕ ರಂಗಕ್ಕೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೋತಾರೆ. ಗುಬ್ಬಿ ವೀರಣ್ಣನವರ ಕಂಪನಿಯನ್ನು ಬಿಟ್ಟ ಮೇಲೆ Karnataka ದ ಅನೇಕ ನಾಟಕ ಕಂಪನಿಗಳು, ಪ್ರತಿಷ್ಠಿತ ಕಂಪನಿಗಳು, ಜಮಖಂಡಿ ನಾಟಕ ಕಂಪನಿ, ಗೋಕಾಕ್ ಕಂಪನಿ, ಹಿರಣ್ಣಯ್ಯ ಮಿತ್ರ ಮಂಡಳಿ, ಹೀಗೆ ಅನೇಕ ಕಂಪನಿಗಳಲ್ಲಿ Rajanand ಅವರು ಪಾತ್ರಗಳನ್ನು ಮಾಡ್ತಾ ಬೆಳೀತಾ ಹೋಗ್ತಾರೆ. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಂಗವೈಭವ ಎನ್ನುವ ಒಂದು ತಂಡವನ್ನು ತಾವೇ ಕಟ್ಟಿ ನಾಟಕಗಳನ್ನು ಮಾಡ್ತಾ ಹೋಗ್ತಾರೆ. Rajanand ಅವರು ಕೇವಲ ಕಲಾವಿದರಷ್ಟೇ ಅಲ್ಲ, ಯಾಕೆಂದರೆ ಸುಮಾರು ಮುನ್ನೂರೈವತ್ತು ನಾಟಕಗಳನ್ನು ಅವರು ರಚನೆ ಮಾಡಿದ್ದಾರೆ. ಜೊತೆಗೆ ಒಂಬತ್ತು ಸಾವಿರಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ, ಮೂರು ಸಾವಿರ ಕವನಗಳನ್ನು ರಚನೆ ಮಾಡಿದ್ದಾರೆ. ಅಂದರೆ ಅವರಲ್ಲಿ ಒಬ್ಬ ಸಾಹಿತಿ ಕೂಡ ಇದ್ದ. ಒಬ್ಬ ಕಲಾವಿದನಿಗೆ ಸಾಹಿತ್ಯದಲ್ಲೂ ಆಸಕ್ತಿ ಇದ್ದಾಗ ಆತನಿಂದ ನಾವು ಹೆಚ್ಚಿನ ಒಂದು ಪ್ರತಿಭೆಯನ್ನು ನಿರೀಕ್ಷೆ ಮಾಡಬಹುದು. Rajanand ಅವರು ಕೂಡ ಅದಕ್ಕೆ ವ್ಯತಿರಿಕ್ತವಾಗಿರಲಿಲ್ಲ. ಹಾಗಾಗಿ Rajanand ಅವರ ಅನೇಕ ಪಾತ್ರಗಳು ಇವತ್ತು ನಾಟಕ ಹಾಗೂ ಸಿನಿಮಾ ರಂಗದಲ್ಲಿ ಅವಿಸ್ಮರಣೀಯವಾಗಿ ಉಳಿದಿದೆ. ನಾಟಕ ಕಂಪನಿಗಳಲ್ಲಿ ಪಾತ್ರಗಳನ್ನು ಮಾಡ್ತಾ ಇದ್ದಾಗಲೇ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಿಮಲಮ್ಮನವರ ಜೊತೆಯಲ್ಲಿ Rajanand ಅವರ ವಿವಾಹ ನಡೆಯುತ್ತೆ. ಅವರಿಗೆ ಮೂರು ಜನ ಮಕ್ಕಳು ಕೂಡ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೋಹಿನಿ ಪ್ರೊಡಕ್ಷನ್ಸ್ನವರ ಧನಪಿಶಾಚಿ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರದ ಮೂಲಕ Rajanand ಅವರು ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗ್ತಾರೆ. ನೋಡಿ, ಧನಪಿಶಾಚಿ ಚಿತ್ರದಲ್ಲಿ ಸುಮಾರು ಐದು ನಿಮಿಷಗಳ ಒಂದು ದೃಶ್ಯವನ್ನು Rajanand ಅವರು ಒಂದೇ ಟೇಕ್ನಲ್ಲಿ ಪೂರ್ತಿ ಮಾಡಿ ನಿರ್ದೇಶಕರಿಂದ ಮೆಚ್ಚುಗೆಯನ್ನು ಗಳಿಸ್ತಾರೆ. ಧನಪಿಶಾಚಿ ಚಿತ್ರದ ನಂತರ Rajanand ಅವರ ಅದೃಷ್ಟ ಬದಲಾಗುತ್ತೆ. ನೋಡಿ, ಅವರು ಅಭಿನಯಿಸಿದ ಎರಡನೇ ಚಿತ್ರವೇ ಡಾಕ್ಟರ್ Rajkumar ಅವರು ನಾಯಕರಾಗಿ ಅಭಿನಯಿಸಿದಂಥ ಚಕ್ರತೀರ್ಥ ಚಿತ್ರ. ಹಗಲು ಹರಿಯಿತು ಮುಗಿಲು ಕರೆಯಿತು ಏಳು ಪಯಣಿಗ ಎಚ್ಚರ, ಗಾಳಿ ಬೀಸಿತು ಅಲೆಯು ತೂಗಿತು ದೋಣಿ ಸಾಗಿತು ದೂರಕ್ಕೆ. ಚಕ್ರತೀರ್ಥ ತರಾಸು ಅವರ ಕಾದಂಬರಿಯನ್ನು ಆಧರಿಸಿದ ಚಿತ್ರ. ಚಿತ್ರದ ಆರಂಭದಲ್ಲಿ ತರಾಸು ಅವರೇ ತೆರೆಯ ಮೇಲೆ ಬಂದು ಆ ಒಂದು ಚಿತ್ರದ ಬಗ್ಗೆ, ತಮ್ಮ ಕಾದಂಬರಿಯ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಮಾಡ್ತಾರೆ. ಅದಾದ ನಂತರ ಚಿತ್ರ ಆರಂಭ ಆಗೋದೇ ಒಂದು ದೋಣಿಯ ಹಾಡಿನಿಂದ. ಈಗ ನಾನು ನಿಮಗೆ ನೆನಪಿಸಿದಂಥ ಈ ಹಾಡಿನಿಂದ ಚಿತ್ರ ಆರಂಭ ಆಗುತ್ತೆ. ಚಿತ್ರ ಕೊನೆಯಾಗೋದು ಕೂಡ ಇದೇ ಒಂದು ಹಾಡಿನ ಸಾಲಿನೊಂದಿಗೆ ಕೊನೆಯಾಗುತ್ತೆ. ಈ ದೋಣಿ ನಡೆಸುವವನ ಪಾತ್ರಕ್ಕೆ ಮೊದಲಿಗೆ ಸಂಪತ್ ಅವರು ಅಭಿನಯಿಸಬೇಕಾಗಿರುತ್ತೆ. ಆದರೆ ಆ ಪಾತ್ರಕ್ಕೆ ಅವರು ಅಷ್ಟಾಗಿ ಸೂಕ್ತರಲ್ಲ ಅಂತ ಅನಿಸಿದ್ರಿಂದಾಗಿ ಹೊಸದಾಗಿ ಚಿತ್ರರಂಗಕ್ಕೆ ಬಂದಿದ್ದಂಥ rajanand ಅವರ ಪಾಲಿಗೆ ಆ ಪಾತ್ರ ಒಲಿದು ಬರುತ್ತೆ. ಆ ಪಾತ್ರಕ್ಕಾಗಿ ಅವರು ಪಡೆದ ಸಂಭಾವನೆ ಐನೂರು ರೂಪಾಯಿಗಳು, ಜೊತೆಗೆ ಉತ್ತಮವಾಗಿ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಕ್ಕಾಗಿ ಇನ್ನೂರೈವತ್ತು ರೂಪಾಯಿಗಳ ಭಕ್ಷಿಸನ್ನು ಕೂಡ ಪಡೀತಾರೆ. Rajkumar ಅವರ ಜೊತೆಗೆ ಈ ಚಿತ್ರದಲ್ಲಿ ಅಭಿನಯಿಸಿದ್ರೂ ಸಹ Rajkumar ಹಾಗೂ rajanand ಅವರು ತೆರೆಯ ಮೇಲೆ ಒಟ್ಟಾಗಿ ಕಾಣಿಸಿಕೊಳ್ಳುವಂಥ ಸನ್ನಿವೇಶಗಳು ಅಲ್ಲಿ ಇರಲಿಲ್ಲ. ಜೊತೆಗೆ ಆ ದಿನಗಳಲ್ಲಿ Rajkumar ಅವರು ಮದ್ರಾಸಿನಲ್ಲಿ ನೆಲೆಸಿದ್ದರಿಂದಾಗಿ ತಮ್ಮ ಎಷ್ಟೋ ಚಿತ್ರಗಳನ್ನು ಅವರು ನೋಡಿದ್ದು ಬಹಳ ವರ್ಷಗಳ ನಂತರ. ಹಾಗಾಗಿ rajanand ಅವರ ನೇರ ಪರಿಚಯ ಅವರಿಗೆ ಇರಲಿಲ್ಲ. ಒಮ್ಮೆ ಮೈಸೂರಿನಲ್ಲಿ ಟಿಪ್ಪು ಸುಲ್ತಾನ್ ನಾಟಕ ನಡೆಯುತ್ತೆ. ಆ ನಾಟಕ ಪ್ರದರ್ಶನಕ್ಕೆ Rajkumar ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಾರೆ. ಅಲ್ಲಿ rajanand ಅವರು ಕಾರ್ನ್ವಾಲಿಸನ ಪಾತ್ರವನ್ನು ಮಾಡಿರ್ತಾರೆ. ಆ ಪಾತ್ರದ ಒಂದು ನಿರ್ವಹಣೆಯನ್ನು ನೋಡಿ Rajkumar ಅವರೇ ಯಾರು ಈ ಕಲಾವಿದರು ಅಂತ ವಿಚಾರಿಸ್ತಾರೆ. rajanand ಅವರು ಹತ್ತಿರ ಬಂದಾಗ ಅವರ ಪರಿಚಯವನ್ನು ಮಾಡ್ಕೋತಾರೆ. ಮುಂದೆ Rajkumar ಅವರ ಅನೇಕ ಚಿತ್ರಗಳಲ್ಲಿ rajanand ಅವರು ಅಭಿನಯಿಸ್ತಾರೆ. ಎರಡು ಕನಸು ಚಿತ್ರದಲ್ಲಂತೂ ಮಂಜುಳಾ ಅವರ ಹಠಮಾರಿ ತಂದೆಯಾಗಿ Rajkumar ಹಾಗೂ ಮಂಜುಳಾ ಮದುವೆಯನ್ನು ತಪ್ಪಿಸುವ ಸೋದರ ಮಾವನ ಪಾತ್ರದಲ್ಲಿ ಬಹಳ ಅತ್ಯುತ್ತಮವಾದ ಅಭಿನಯವನ್ನು rajanand ಅವರು ನೀಡಿದ್ದಾರೆ. ಎರಡು ಸಾವಿರದ ಒಂದರಲ್ಲಿ rajanand ಅವರು ಅನಾರೋಗ್ಯಕ್ಕೀಡಾಗಿ ಹಾಸಿಗೆ ಹಿಡಿದಿದ್ದಾಗ ಪತ್ರಕರ್ತ ಗಣೇಶ್ ಅಮೀನ್ಗಡ ಅವರು ಸುಧಾ ವಾರಪತ್ರಿಕೆಗಾಗಿ ಜನ್ನಿ ಅವರ ಸಹಾಯದೊಂದಿಗೆ ಅವರನ್ನು ಸಂದರ್ಶನ ಮಾಡೋದಕ್ಕೆ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಅವರ ಸಂದರ್ಶನವನ್ನು ಮಾಡಿ ಆ ಹಿರಿಯ ಕಲಾವಿದ ಇರುವಂಥ ಒಂದು ದುಸ್ಥಿತಿಯನ್ನು ನಾಡಿಗೆ ಅರಿವು ಮಾಡಿಕೊಡ್ತಾರೆ. ಆ ಲೇಖನ ಸುಧಾದಲ್ಲಿ ಪ್ರಕಟವಾದ ಮೇಲೆ ಅವರಿಗೆ ಕೆಲವು ಸಹಾಯ ಹಸ್ತಗಳು ಕೂಡಿ ಬರುತ್ತೆ. ಆ ಲೇಖನದಲ್ಲಿರುವಂಥ ಅನೇಕ ವಿಚಾರಗಳನ್ನು ಸಹ ಇಲ್ಲಿ ನಾವು ಈ ಸಂಚಿಕೆಗಾಗಿ ಬಳಸ್ಕೊಂಡಿದ್ದೀವಿ. ಈ ಲೇಖನಕ್ಕಾಗಿ ನಾವು ಆ ಲೇಖನದ ಕರ್ತೃಗಳಿಗೆ ಆಭಾರಿಯಾಗಿದ್ದೀವಿ. ನೋಡಿ, rajanand ಅವರದ್ದು ಸ್ವಲ್ಪ ಒಳ್ಳೆಯ ಮೈಕಟ್ಟಿನ ಎತ್ತರದ ದೇಹ, ಹಾಗಾಗಿ ಅವರಿಗೆ ಹೆಸರಿಗೆ ತಕ್ಕ ಹಾಗೆ ರಾಜನ ಪಾತ್ರಗಳು ಒಲಿದು ಬರ್ತಾ ಇದ್ವು. ವಾಸ್ತವವಾಗಿ ಅವರ ಹೆಸರು ವೆಂಕಟರಾಜು ಅಂತ, ಆದರೆ ಪ್ರೀತಿಯಿಂದ ಅವ್ರನ್ನ ರಾಜಣ್ಣ ರಾಜಣ್ಣ ಅಂತ ಕರೀತಾ ಇರ್ತಾರೆ. ಯಾವಾಗ ಅವರು ನಾಟಕ ಕಂಪನಿ ಸೇರ್ತಾರೋ ಅಲ್ಲಿ ನಾಟಕ ಕಂಪನಿಯಲ್ಲಿ ಬೇಕಾದಷ್ಟು ಜನ ರಾಜಣ್ಣ ಇದ್ದಿದ್ದರಿಂದಾಗಿ ಇವರನ್ನು rajanand ಎನ್ನುವ ಹೆಸರಿನಿಂದ ಗುಬ್ಬಿ ವೀರಣ್ಣನವರ ಅಳಿಯ ಚನ್ನಬಸಪ್ಪನವರು ಗುರುತಿಸ್ತಾರೆ. ಮೋಹಿನಿ ಪ್ರೊಡಕ್ಷನ್ಸ್ನ ಇನ್ನೊಂದು ಮಹತ್ವದ ಚಿತ್ರ ಜ್ವಾಲಾಮೋಹಿನಿ. ಹಲವು ದಶಕಗಳ ಹಿಂದೆ ಮಹಾತ್ಮ ಪ್ರೊಡಕ್ಷನ್ಸ್ ಕನ್ನಡದಲ್ಲಿ ತೆರೆಗೆ ತಂದಿದ್ದ ಜಗನ್ಮೋಹಿನಿ ಚಿತ್ರ ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸಿತ್ತು. ಅದೇ ಕಥೆಯನ್ನು ಆಧಾರವಾಗಿಟ್ಕೊಂಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜ್ವಾಲಾಮೋಹಿನಿ ಚಿತ್ರ ತೆರೆಗೆ ಬರುತ್ತೆ. ಅದು ಹಿರಿಯ ನಟ ರಂಗ ಅವರು ನಾಯಕರಾಗಿ ಅಭಿನಯಿಸಿದ ಕೊನೆಯ ಚಿತ್ರ. ಆ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ಅವರು ಅಪಘಾತಕ್ಕೀಡಾಗಿ ಇಹಲೋಕ ವ್ಯಾಪಾರವನ್ನು ಮುಗಿಸಿರ್ತಾರೆ. ಆ ಚಿತ್ರದಲ್ಲಿ ಸಾಧ್ವಿ ಬಿ ವಿ ರಾಧಾ ಅವರು ಸಹಾಯ ಹಸ್ತವನ್ನು ಕೇಳಿ ಮಾಂತ್ರಿಕನಾದಂಥ Rajanand ಅವರ ಬಳಿಗೆ ಬರ್ತಾರೆ. ಅಲ್ಲಿ ಆಕೆಗೆ ಆಶ್ರಯವನ್ನು ನೀಡುವ Rajanand ಅವರು ರಾತ್ರಿ ತಮ್ಮ ಮನಸ್ಸಿನ ಮೇಲಿನ ಹತೋಟಿಯನ್ನು ಕಳೆದುಕೊಂಡು ಆಕೆಯ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಒಂದು ಹಾವು ಕಚ್ಚಿ ಸಾಯ್ತಾರೆ. ಈ ರೀತಿಯ ಅನೇಕ ಪೋಷಕ ಪಾತ್ರಗಳಲ್ಲಿ Rajanand ಅವರು ಕಾಣಿಸ್ಕೊಂಡಿದ್ದಾರೆ. ಅವರ ಮಹತ್ವದ ಚಿತ್ರಗಳು ಅಂದರೆ ಗುರು ಶಿಷ್ಯರು ಚಿತ್ರದಲ್ಲಿ ಗುರುವಿನ ಪಾತ್ರ, ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತಂದಂಥ ಒಂದು ಮಹಾಕಾವ್ಯ ರಂಗನಾಯಕಿ, ಆ ಚಿತ್ರದಲ್ಲಿ ನಾಟಕ ಕಂಪನಿಯ ಮಾಲೀಕರಾಗಿ ನಟರಾಗಿ Rajanand ಅವರ ಅಭಿನಯವನ್ನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಮಯೂರ ಚಿತ್ರದ ಶಿವಸ್ಕಂದ ವರ್ಮನ ಪಾತ್ರ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಇದಲ್ಲದೆ ಕಪ್ಪು ಬಿಳುಪು ಯುಗದಲ್ಲಿ ಅನೇಕ ಚಿತ್ರಗಳಲ್ಲಿ ಅವರು ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಧನಪಿಶಾಚಿ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ದಕ್ಕಿದ ಸಂಭಾವನೆ ಕೇವಲ ಇಪ್ಪತ್ತೈದು ರೂಪಾಯಿಗಳಂತೆ. ನೋಡಿ, ಇವತ್ತು ಕೇಳಿದ್ರೆ ತುಂಬ ತಮಾಷೆ ಅನಿಸುತ್ತೆ. ಒಂದು ಚಿತ್ರದಲ್ಲಿ ಪಾತ್ರ ಮಾಡಿದ ಕಲಾವಿದನಿಗೆ ಇಪ್ಪತ್ತೈದು ರೂಪಾಯಿ ಸಂಭಾವನೆ. ಮುಂದೆ ಕೂಡ ಚಕ್ರತೀರ್ಥ ಚಿತ್ರದಲ್ಲಿ ಅವರಿಗೆ ನೂರಾರು ರೂಪಾಯಿಗಳ ಸಂಭಾವನೆ ಸಿಗುತ್ತೆ ಹೊರತು ಸಾವಿರಗಳನ್ನು ನೋಡಿದ್ದು ಬಹಳ ಚಿತ್ರಗಳ ನಂತರ. ಚಕ್ರತೀರ್ಥ ಚಿತ್ರದಲ್ಲಿ ಅವರ ದೋಣಿ ನಡೆಸುವವನ ಪಾತ್ರವನ್ನು ಮೆಚ್ಚಿ ಮತ್ತೊಂದು ದೃಶ್ಯದಲ್ಲಿ ಅಭಿನಯಿಸ್ತಾರೆ. ಅದಕ್ಕಾಗಿ ಅವರಿಗೆ ಮತ್ತೆ ಇನ್ನೂರ ಐವತ್ತು ರೂಪಾಯಿಗಳ ಒಂದು ಬಕ್ಷೀಸು ಸಹ ಸಿಗತ್ತೆ. ಅದನ್ನು ಈ ಹಿಂದೆ ಈಗಾಗಲೇ ಹೇಳಿದ್ದೀನಿ. Rajkumar ಅವರ ಜೊತೆಗಿನ ಹತ್ತೊಂಬತ್ತು ಚಿತ್ರಗಳು ಸೇರಿದಂತೆ ಕನ್ನಡ ಚಿತ್ರರಂಗದ ಎಲ್ಲ ನಾಯಕ ನಟರ ಚಿತ್ರಗಳಲ್ಲಿಯೂ ಪೋಷಕ ಪಾತ್ರಗಳಲ್ಲಿ, ವಿಲನ್ ಪಾತ್ರಗಳಲ್ಲಿ Rajanand ಅವರು ತಮ್ಮ ಪ್ರತಿಭೆಯನ್ನು ಧಾರೆ ಎರೆದಿದ್ದಾರೆ. ಆದರೆ ಅವರ ಖಾಸಗಿ ಜೀವನ ಮಾತ್ರ ಸಾಕಷ್ಟು ಸಮಸ್ಯೆಯಿಂದ ಕೂಡಿತ್ತು. ಅವರ ಒಬ್ಬ ಮಗ ಆಟೋ ಚಾಲಕರಾಗಿದ್ದರೆ ಇಬ್ಬರು ಪುತ್ರಿಯರು ಚಂದ್ರಶೀಲ ಹಾಗೂ ಸೂರ್ಯಕಲಾ ಇಬ್ಬರು ರಂಗಭೂಮಿ ಕಲಾವಿದರು. ಮೂವತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ರಾಜನಾಗಿ ಮೆರೆದಂಥ Rajanand ಅವರಿಗೆ ಇಪ್ಪತ್ತು ವರ್ಷಗಳಿಂದ ಕಾಡ್ತಾ ಇದ್ದಂಥ ಸಕ್ಕರೆ ಕಾಯಿಲೆ ಎರಡು ಸಾವಿರದ ಹೊತ್ತಿಗೆ ಉಲ್ಬಣವಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಅವರ ಕಣ್ಣಿನ ದೃಷ್ಟಿ ಮಂದವಾಗ್ತಾ ಹೋಗುತ್ತೆ. ಜೊತೆಗೆ ಗ್ಯಾಂಗ್ರೀನ್ನಿಂದಾಗಿ ಕಾಲು ಕೂಡ ಸ್ವಾಧೀನವನ್ನು ಕಳೆದುಕೊಳ್ಳುತ್ತೆ. ಎತ್ತರದ ನಿಲುವಿನ ದೃಢಕಾಯದ ಗಿರಿಜಾ ಮೀಸೆಯ Rajanand ಅವರಿಗೆ ಅದು ಯಾವುದೂ ಸಹಾಯಕ್ಕೆ ಬರೋದಿಲ್ಲ. ಯಾಕೆಂದರೆ ಪಾತ್ರಗಳನ್ನು ನಿರ್ವಹಣೆ ಮಾಡುವಷ್ಟು ಆರೋಗ್ಯ ಅವರಲ್ಲಿ ಇರಲಿಲ್ಲ. ನಾನು ಈ ಸಂಚಿಕೆಯ ಆರಂಭದಲ್ಲೇ ಹೇಳಿದ ಹಾಗೆ ಅವರು ನಾಟಕಗಳ ರಚನೆ, ವಚನಗಳು, ಕವನಗಳು, ಇವುಗಳ ಜೊತೆಗೆ ಜಾನಪದ ಗೀತೆಗಳು, ದೇವರ ನಾಮಗಳು, ಗಾದೆಗಳು ಇವುಗಳನ್ನೆಲ್ಲ ಬರಿತಾ ಇದ್ದರು. ಅವರ ಮನೆಯ ಹೆಸರು ಪುಸ್ತಕಾಭರಣ ಅಂತ. ಎನ್ ಆರ್ ಮೊಹಲ್ಲಾದಲ್ಲಿ ಅವರ ಮನೆ. ಆ ಮನೆಗೆ ಒಮ್ಮೆ Kuvempu ಅವರು ಬಂದಿದ್ದನ್ನು ಬಹಳ ಸಂಭ್ರಮದಿಂದ Rajanand ಅವರು ತಮ್ಮ ಮನೆಗೆ ಬರುವವರೆಲ್ಲರ ಬಳಿ ಹೇಳ್ಕೊತಾ ಇದ್ರು. ಇಷ್ಟೆಲ್ಲ ಸಾಹಿತ್ಯ ಸೇವೆ ಮಾಡಿದಂಥ Rajanand ಅವರಿಗೆ ಅನಾರೋಗ್ಯದಿಂದಾಗಿ ಯಾರ ನೆರವೂ ಸಿಕ್ಕಲಿಲ್ಲ. ಜೊತೆಗೆ ಆ ಅನಾರೋಗ್ಯದಿಂದಾಗಿಯೇ ಚಲನಚಿತ್ರಗಳಲ್ಲಿ ಅವಕಾಶಗಳು ಕೂಡ ಕ್ಷೀಣಿಸ್ತಾ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಗಣೇಶ್ ಅಮೀನಗಡ ಅವರು ಸುಧಾ ವಾರಪತ್ರಿಕೆಯಲ್ಲಿ ಈ ಮಹಾನ್ ಕಲಾವಿದನ ಬಗ್ಗೆ, ಅವತ್ತಿನ ಸ್ಥಿತಿಯ ಬಗ್ಗೆ ಒಂದು ಲೇಖನವನ್ನು ಪ್ರಕಟ ಮಾಡಿದಾಗ ಆ ಲೇಖನವನ್ನು ಓದಿ ಕನ್ನಡದ ಮತ್ತೊಬ್ಬ ಖಳನಟ ವಜ್ರಮುನಿಯವರು ಐವತ್ತು ಸಾವಿರ ರೂಪಾಯಿಗಳ ಸಹಾಯವನ್ನು ಅವರಿಗೆ ನೀಡ್ತಾರೆ. Rajanand ಅವರಿಗೆ ಹೃದಯ ತುಂಬಿ ಬಂದು ಗಣೇಶ್ ಅಮೀನಗಡ ಅವರಿಗೆ ಫೋನ್ ಮಾಡಿ, ನಿಮ್ಮ ಲೇಖನದಿಂದಾಗಿ ನನಗೆ ಇಂಥದ್ದೊಂದು ಸಹಾಯ ಸಿಕ್ತು ಅಂತ ಸ್ಮರಿಸ್ಕೋತಾರೆ. ಹೀಗೆ ಬಾಲ್ಯದಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಬಂಧುಗಳ ಆಶ್ರಯದಲ್ಲಿ ಬೆಳೆದು ಅವರ ಅನಾದರವನ್ನು ಸಹಿಸಲಾರದೆ ಮನೆ ಬಿಟ್ಟು ಹೋಗಿ ನಾಟಕ ಕಂಪನಿಗಳನ್ನು ಸುತ್ತಾಡಿ ಮುಂದೆ ಸಾಹಸಿಯಾಗಿ ಚಲನಚಿತ್ರಗಳಲ್ಲಿ ನಾಟಕ ತಂಡವನ್ನು ಕಟ್ಟಿಕೊಂಡು ನಾಟಕಗಳಲ್ಲಿ ಅಭಿನಯಿಸಿದಂಥ Rajanand ಅವರು ಸಹಜವಾಗಿಯೇ ಒಂದು ಅನಾರೋಗ್ಯಕ್ಕೆ ತುತ್ತಾಗಿ ಎಷ್ಟೆಲ್ಲ ಪಾಡುಪಡ್ತಾರೆ. ಕೊನೆಗೂ ಆ ದೀರ್ಘಕಾಲದ ಒಂದು ಅನಾರೋಗ್ಯದಿಂದಾಗಿ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡು ಸಾವಿರದ ನಾಲ್ಕರಲ್ಲಿ ಅವರು ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆದರೆ ಕನ್ನಡಿಗರಿಗೆ ಇವತ್ತು ಕಪ್ಪು ಬಿಳುಪು ಯುಗದಿಂದ ಹಿಡಿದು Rajkumar ಅವರ ಮಯೂರದಂಥ ವೈಭವೋಪೇತ ಚಿತ್ರಗಳನ್ನು ನೋಡಿದಾಗ ಕಣ್ಣ ಮುಂದೆ Rajanand ಅವರ ಚಿತ್ರ ಬರುತ್ತೆ. ಅವರಿಗೆ ಗೌರವಪೂರ್ವಕವಾಗಿ ಈ ಒಂದು ಸಂಚಿಕೆಯನ್ನು ಸಮರ್ಪಣೆ ಮಾಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.